ಎಲ್ಲ ನಮ್ಮ ಸೌಜನ್ಯ ಪ್ರವರದಾರಿಗೆ ನಮಸ್ತೆ ಮತ್ತು ದಿನಾಂಕ ಎರಡು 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 ಸಾವಿರದ ಇಪ್ಪತ್ನಾಲ್ಕು ಎಲ್ಲರೂ ಆ ಕಾಯ್ತಾ ಇದ್ದಾರೆ ಸೌಜನ್ಯ ಪ್ರಕರಣ ಏನಾಗಿದೆ ಅಂತ ಹೇಳಿ ಆ ಪ್ರಕರಣ ಮಾಹಿತಿಯನ್ನು ನಮ್ಮ ಇಂಗ್ಲಿಷ್ ಸರ್ ಸಾವಿರ ನಮಗೆಲ್ಲರ ಸರ್ ಮತ್ತು ಮಾಹಿತಿ ಪ್ರಕರಣ ಏನಾಗಿದೆ ಇವತ್ತಿನ ದಿನಾಂಕ ಹೈಕೋರ್ಟ್ನ ಆರ್ಮೆ ಹಾಲ್ನಲ್ಲಿ ಈ ಸೌಜನ್ಯ ಪ್ರಕರಣದ ಮರುತನಿಖೆ ಮತ್ತು ಸಂತೋಷ್ ರಾವ್ನ ಮೇಲೆ ಹೋದಂಥ ಅಪೀಲ್ ಇದರ ಒಂದು ವಿಚಾರಣೆ ಆಲ್ಮೋಸ್ಟ್ ಒಂದು ಮೂರರಿತ್ರ ಮೂರುವರೆ ಗಂಟೆವರೆಗೆ ನಡೀತು ಇದರಲ್ಲಿ ಪ್ರಸ್ತಾಪ ಆಗಿತ್ತು ಇವತ್ತಿನ ದಿನ ಒಂದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಏನು ತನಿಖೆಯ ಲೋಪದೋಷಗಳಿದು ಅದು ಕೋರ್ಟಿಗೆ ಸಂಪೂರ್ಣವಾಗಿ ಕನ್ವಿನ್ಸ್ ಆಗೋ ರೀತಿಯಲ್ಲಿ ನಮ್ಮ ನ್ಯಾಯವಾದಿಗಳಾದಂತಹ ಶ್ರೀ ಮೋಹಿತ್ ಕುಮಾರ್ ಅವರಿರ್ಬೋದು ಮತ್ತು ಹಿರಿಯ ನ್ಯಾಯವಾದಿಗಳಾದಂತಹ ಎಂ ಆರ್ ಬಾಲಕೃಷ್ಣ ಅವರು ಬಹಳ ಯಶಸ್ವಿಯಾಗಿ ನಾವು ಸಂತೋಷ್ ರಾವನ ಮೇಲೇ ಅಪೀಲ್ ಹೋಗ್ತೀವಿ ಅಂದರೆ ಸಂತೋಷ್ ರಾವ್ನೇ ಅಪರಾಧಿ ಅನ್ನೋ ಒಂದು ನಿಲುವನ್ನು ಸಿ ಬಿ ಐ ಅವರು ತಗೊಂಡಿದ್ರು ಆದರೆ ಸಿ ಬಿ ಐಗೆ ಕನ್ವಿನ್ಸ್ ಮಾಡೋದಕ್ಕಾಗಲಿಲ್ಲ ಯಾಕಂತ ಹೇಳಿದರೆ ಲೋಯರ್ ಕೋರ್ಟ್ ಅಂದರೆ ಅಂದ್ರೆ ಸ್ಪೆಷಲ್ ಸ್ವತಃ ಅಲ್ಲಿ ಸ್ವತಃ ಐನೇ ಫರ್ದರ್ ಇನ್ವೆಸ್ಟಿಗೇಷನ್ ಹೋಗಿತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಅಂದ್ರೆ ಏನು ರಾವ್ ಅಲ್ಲ ಸಂತೋಷರಾವ್ ಬಿಟ್ಟು ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ ಅವನ ಮೇಲೆ ತನಿಖೆಗೆ ನೀವು ನಮಗೆ ಅವಕಾಶ ಕೊಡಿ ಅವಕಾಶ ಮಾಡಿಕೊಡಿ ಅಂತ ಸ್ವತಃ ಸಿ ಬಿ ಐನೇ ಹೇಳಿತ್ತು ಸಿಬಿಐ ತನಿಖೆಯ ಆಧಾರದ ಮೇಲೇನೆ ಹೇಳಿತ್ತು ರಾವ್ ಅಲ್ಲ ಇನ್ನೂ ಇದ್ದಾರೆ ಮೂರ್ನಾಲ್ಕು ಜನ ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಸ್ಪೆಷಲ್ ಕೋರ್ಟು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಎಸ್ ತನಿಖೆ ಮಾಡಿ ಅಂತ ಹೇಳಿಬಿಟ್ಟಿದ್ದು ಸ್ಪೆಷಲ್ ಕೋರ್ಟ್ ಆ ಸ್ಪೆಷಲ್ ಕೋರ್ಟ್ನ ವಿಶೇಷ ನ್ಯಾಯಾಲಯದ ತೀರ್ಪನ್ನು ಚಾಲೆಂಜ್ ಮಾಡಿ ಹೈಕೋರ್ಟಿಗೆ ಹೋಗಿದ್ರು ಯಾರು ನಿಜವಾದ ಅತ್ಯಾಚಾರಿ ಮತ್ತು ಕೊಲೆಗಡೆಗರು ಹೈಕೋರ್ಟಿಗೆ ಹೋದಾಗ ಅಲ್ಲಿ ಕೆಳಗಿನ ನ್ಯಾಯಾಲಯದ ತೀರ್ಮಾನವನ್ನು ರದ್ದು ಮಾಡಿತ್ತು ಸಿಂಗಲ್ ಬೆಂಚ್ ಜಜ್ ಸಾಹೇಬ್ರು ಆವಾಗ ನೋಡಿ ಆಗಿನ ಸಂದರ್ಭದಲ್ಲಿ ವಾದವನ್ನು ಸಿ ಬಿ ಐನ ವಾದವನ್ನು ಮಂಡಿಸಿದಂಥವರು ಅಲ್ಲಿಯ ಪ್ರಾಸಿಕ್ಯೂಟರ್ ಹೈಕೋರ್ಟ್ನಲ್ಲಿ ವಾದ ಮಂಡಿಸ್ತಾ ಇರೋರು ಬೇರೆ ಡಾಕ್ಟರ್ ಇ ಇದ್ದಂಥವರು ಪ್ರಸನ್ನ ಕುಮಾರ್ ಅಂತೇಳಿ ಅವರಿಗೆ ಈ ಸಿಂಗಲ್ ಬೆಂಚ್ ಹೈಕೋರ್ಟ್ ಅದು ರಿಜೆಕ್ಟ್ ಮಾಡಿದ ಮೇಲೆ ಡಬಲ್ ಬೆಂಚಿಗೆ ಚಾಲೆಂಜ್ ಮಾಡ್ಬೋದಾಗಿತ್ತು ಅಥವಾ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಾಗಿತ್ತು ಸಿ ಬಿ ಐ ಮಾಡುದೇ ಇಲ್ಲ ಅಲ್ಲಿ ಪ್ರಭಾವ ಕೆಲಸ ಮಾಡಿದ್ದೆ ಪ್ರಶ್ನೆ ಕೇಳುವಾಗ ಕೇಳಿದರು ಜಜ್ ಸಾಹೇಬರು ಕೂಡ ಕೇಳಿದರು ನೀವು ಯಾಕೆ ಚಾಲೆಂಜ್ ಮಾಡಲಿಲ್ಲ ಅಂತ ಜಜ್ ಸಾಹೇಬರು ಕೇಳಿದರು ಅವ್ರಿಗೆ ಉತ್ತರ ಇಲ್ಲ ಉತ್ತರ ಇಲ್ಲ ಮುಖಭಂಗ ಆಯಿತು ಆ ನಂತರ ಇನ್ನೊಂದು ಹಂತದಲ್ಲಿ ಬಂದಾಗ ಏನು ಎರಿಂಗ್ ಆಫೀಸರ್ಸ್ ಬಗ್ಗೆ ಚರ್ಚೆ ಬಂದಾಗ ಹೇಳ್ತಾರೆ ಏನಂತ ಹೇಳಿದ್ರೆ ಇಬ್ಬರ ನಡುವೆ ಅಂದರೆ ಸ್ಟೇಟ್ ಪಿ ಕೂಡ ಇತ್ತು ಅಲ್ಲಿ ಗೊತ್ತಿನ ಸ್ಟೇಟ್ ಪಿ ಪಿನಿ ಇದ್ರು ಅವರು ಹೇಳ್ತಾರೆ ಎರ್ರಿಂಗ್ ಆಫೀಸ್ ಇಲ್ಲ ಇದೆಲ್ಲ ಸಿಬಿ ಐನವರೇ ಮಾಡಿಬಿಟ್ಟಿದ್ದಾರೆ ತಪ್ಪಾಗಿರೋದು ಅವ್ರ ಕಡೆ ಅಂತ ಸಿ ಬಿ ಐ ಮೇಲೆ ಬಿ ಸಿಬಿಐ ಅವ್ರು ಹೇಳ್ತಾರೆ ಲೋಕಲ್ ಪೊಲೀಸ್ರೇ ಮಾಡಿದ್ದಾರೆ ಲೋಕಲ್ ಪೊಲೀಸ್ರ ಅಂದರೆ ಪೊಲೀಸ್ ಸ್ಟೇಷನು ಮತ್ತು ಸಿ ಐ ಡಿ ಸಿ ಐ ಡಿ ತಪ್ಪಾಗಿರೋದು ಅವರಿದ್ದರೆ ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಅವರು ಮಾಡಿದ್ದಾರೆ ತಪ್ಪಿರೋದು ಅವರು ಅಂತ ಅಂದರೆ ಇಲ್ಲಿ ಇಬ್ರು ಆಯಿತು ಎರಡೂ ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಒಪ್ಕೊಂಡಂಗಾಯಿತು ತನಿಖೆಯಲ್ಲಿ ಅಂತ ಅಂತೇಳಿ ಹೈಕೋರ್ಟ್ ಮುಂದೆ ಒಪ್ಕೊಂಡಂಗಾಯಿತು ಹೈಕೋರ್ಟ್ ಈಸ್ ಟೋಟಲಿ ಕನ್ವಿನ್ಸ್ಡ್ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದರೆ ತನಿಖೆಯಲ್ಲಿ ಲೋಪ ಆಗಿರೋದು ವೆಜನಲ್ ಸ್ವಾರ್ ಇಟ್ ಟೈಮ್ ಕಳಿಸ್ಕೊಡ್ಲಿಲ್ಲ ಎರಡು ದಿನದಲ್ಲಿ ಎಫ್ ಎಸ್ ಎಲ್ಗೆ ಅದು ತಲುಪಬೇಕಾಗಿದ್ದು ಹತ್ತು ದಿನ ಆದಮೇಲೆ ಕಳಿಸ್ತಾರೆ ಹತ್ತನೇ ತಾರೀಕು ಕಲೆಕ್ಟ್ ಮಾಡಿದ್ದನ್ನು ಇಪ್ಪತ್ತನೇ ತಾರೀಕಿಗೆ ಕಳಿಸ್ತಾರೆ ಫಂಗಸ್ ಅಟ್ಯಾಕ್ ಯಾಕಾಯಿತು ಆನಂತರ ಟೆಕ್ನಿಕಲ್ ಎವಿಡೆನ್ಸ್ ಇರುವಂಥ ಸಿ ಸಿ ಕ್ಯಾಮ್ರಾ ಸಿ ಕ್ಯಾಮ್ರಾ ಯಾಕೆ ತೆಗಿಲಿಲ್ಲ ಈಗ ಸಿ ಬಿ ಐನೇ ಒಪ್ಕೊಳ್ತಲ್ಲ ಅದನ್ನ ಹೌದು ಸಿ ಸಿ ಕ್ಯಾಮ್ರಾ ತೆಗಿಬೇಕಾಗಿತ್ತು ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಇದ್ದಿದ್ದು ಇವರಿಷ್ಟು ದಿನ ಏನು ವಾದ ಮಾಡ್ತಾ ಇದ್ರು ಸಿ ಸಿ ಕ್ಯಾಮ್ರಾ ಇರಲಿಲ್ಲ ಇವತ್ತು ಸಿ ಬಿ ಐನೇ ಒಪ್ಕೊಳ್ತು ಅದನ್ನು ತೆಗಿಬೇಕಾಗಿತ್ತು ಈಗ ರಿಟ್ರಾವೆ ಮಾಡಕ್ಕೆ ನಮಗೆ ಆಗಲ್ಲ ಅದು ಇದು ನೆಪ ಕೊಡ್ತಾ ಇದ್ದಾರೆ ಸೊ ಎಂಟೈರ್ ಕೋರ್ಟ್ ಇಸ್ ಆಲ್ಮೋಸ್ಟ್ ಕನ್ವಿನ್ಸ್ಡ್ ದರ್ ಇಸ್ ನೋ ರೋಲ್ ಆಫ್ ಸಂತೋಷ್ ರಾವ್ ಸಂತೋಷ್ ರಾವ್ ಅವ್ರು ಅವನು ಇನ್ನೋಸೆಂಟ್ ಅಂತ ಕನ್ವಿನ್ಸ್ ಆಗಿದೆ ಇವತ್ತಿನ ಇದರಲ್ಲಿ ನನಗೆ ಒಂದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದ್ದು ಮತ್ತು ಅಲ್ಲಿ ಇದ್ದಂಥವರೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಸೌಜನ್ಯ ಪರವಾಗಿ ಖಂಡಿತ ಇಲ್ಲ ಅದು ಮೋಸ ಮಾಡಿದೆ ಎಸ್ ಪಿ ಪಿ ನೋಡಿ ಪ್ರಾಸಿಕ್ಯೂಷನ್ ಅವರು ಯಾರ ಜೊತೆಗೆ ನಿಂತ್ಕೋಬೇಕು ವಿಕ್ಟಿಮ್ ಪರವಾಗಿರಬೇಕು ವಿಕ್ಟಿಮ್ ಪರವಾಗಿರೋ ಬದಲು ಎಸ್ ಪಿ ಪಿ ಅವರು ವಾದ ಮಾಡ್ತಾ ಫರ್ದರ್ ಇನ್ವೆಸ್ಟಿಗೇ ರೀಇನ್ವೆಸ್ಟಿಗೇಷನ್ ಬೇಡವೇ ಅಂತ ಹೇಳ್ತಾ ಇದ್ದರು ಯಾಕೆ ಇನ್ವೆಸ್ಟಿಗೇಷನ್ ಮಾಡಿದರೆ ಇವ್ರ ಗಂಟೆ ಏನೋಗುತ್ತೆ ನೋಡಿ ಸಂತೋಷ ರಾವ್ ಅಪೀಲ್ ಹೋದ್ರು ಆಯಿತು ಬಿಡಿ ಅದರ ಬಗ್ಗೆ ದಟ್ ಇಸ್ ಎರಡು ಡಿಫ್ರೆಂಟ್ ಅಲ್ಲಿ ಒಂದು ಅಪೀಲು ಇನ್ನೊಂದು ರಿಇನ್ವೆಸ್ಟಿಗೇಷನ್ ಆಯ್ತಪ್ಪ ಅಪೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ನೀವು ಹೇಳಿದ್ರಿ ಕೋರ್ಟ್ ತೀರ್ಮಾನ ತಗೊಳ್ತದೆ ಆದರೆ ತನಿಖೆ ಮಾಡೋದಕ್ಕೆ ನೀವು ಯಾಕೆ ಬೇಡ ಅಂತ ಇದ್ರಿ ಬಹುಶಃ ಮೊನ್ನೆ ಹೋಗಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಹೋಗಿ ಭಾರಿ ಮಾಡಿದ್ರಲ್ಲ ಏನಾದರೂ ಪ್ರಸಾದ ವರ್ಕೌಟ್ ಆಗಿರ್ಬೋದು ಅಂತ ನೋಡುವಂತ ಜನಗಳಿಗೆ ಅನಿಸುತ್ತೆ ಇವ್ರದೇನೋ ಖರ್ಚೆಯನ್ನು ಕೊಡ್ಬೇಕು ಇವ್ರ ಇವ್ರಿಗೆ ನೋಡಿ ಇಷ್ಟೆಲ್ಲ ಹೋರಾಟ ಮಾಡ್ತಾ ಏನು ಕಾಣಿಸ್ತಾ ಇಲ್ಲ ನನಗೆ ಇವರು ಇಷ್ಟು ಅಂದರೆ ನಾಚಿಕೆ ಇಲ್ಲದೆ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾವತ್ತಿಗೂ ಕೂಡ ಒಂದು ರಾಜ್ಯ ಸರ್ಕಾರ ಒಂದು ಕ್ರೈಮ್ ಆದರೆ ಇಟ್ ಈಸ್ ಅನ್ ಅಫೆನ್ಸ್ ಅಗೇನ್ಸ್ಟ್ ಸ್ಟೇಟ್ ಇಸ್ ಅಗೇನ್ಸ್ಟ್ ಸ್ಟೇಟ್ ಬರೀ ಈ ಆ ವ್ಯಕ್ತಿಗೆ ಆದಂತಹ ಅನ್ಯಾಯ ಅಲ್ಲ ರಾಜ್ಯ ಇಟ್ ಇಸ್ ಅನ್ ಅಫೆನ್ಸ್ ಅಗೇನ್ಸ್ಟ್ ಸ್ಟೇಟ್ ಅಂತ ಹೊತ್ತಲ್ಲಿ ರಾಜ್ಯ ಸರ್ಕಾರ ಸರ್ಕಾರದ ಪ್ರಾಸಿಕ್ಯೂಷನ್ ವಿಕ್ಟಿಮ್ ಪರವಾಗಿ ನಿತ್ಕೊಳ್ಳೋಕೆ ಬದಲು ಸಸ್ಪೆಕ್ಟ್ ಪರವಾಗಿ ಆಮೇಲೆ ಈ ಮಾತನ್ನ ಎಂ ಆರ್ ಬಾಲಕೃಷ್ಣ ಅವರು ಬಹಳ ಸ್ಪಷ್ಟವಾಗಿ ತುಂಬಿದ ಕೋರ್ಟ್ನಲ್ಲಿ ಹೇಳಿದ್ದಾರೆ ತುಂಬಿದ ನಲ್ಲಿ ಹೇಳಿದ್ದಾರೆ ನೀವು ನಮ್ಮ ಜೊತೆಗೆ ನಿಂತ್ಕೊಳ್ಳೋ ಬದಲು ಸಸ್ಪೆಕ್ಟ್ ಜೊತೆಗೆ ನಿಂತ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಒಂದು ಭಾಳ ಕಡಾಖಂಡಿತವಾಗಿ ನಮ್ಮ ನ್ಯಾಯವಾದಿಗಳು ಅತ್ಯದ್ಭುತವಾಗಿ ವಾದವನ್ನು ಮಾಡಿದ್ದಾರೆ ಎಂ ಆಲ್ ಬಾಲಕೃಷ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು ಮತ್ತು ಮೋಹಿತ್ ಅವರು ಕೂಡ ತುಂಬ ಚೆನ್ನಾಗಿ ವಾದವನ್ನು ಮಾಡಿದ್ದಾರೆ ಒಂದು ಮುಖವಾಡ ರಾಜ್ಯ ಸರ್ಕಾರದ ಮುಖವಾಡ ಬಯಲಾಗಿದೆ ಸಿ ಬಿ ಐ ಯಾವಾಗೋ ಗೊತ್ತಾಗಿದೆ ಕೇಂದ್ರ ಸರ್ಕಾರ ನಮ್ಮ ಜೊತೆಗೆ ಸೌಜನ್ಯ ಜೊತೆಗಿಲ್ಲ ಅಂತ ಯಾವಾಗ ಗೊತ್ತಾಗಿದೆ ಜನರಿಗೆ ಗೊತ್ತಾಗಿದೆ ಬಿ ಜೆ ಪಿ ಕಾಂಗ್ರೆಸ್ ಎಲ್ಲ ಒಂದು ಒಂದೇ ಆಗಿದೆ ಸಂಜೀನ ಪರವಾಗಿ ಯಾವುದೇ ರಾಜಕೀಯ ಪಕ್ಷವರು ಇಲ್ಲ ಯಾವ ಪಕ್ಷಗಳು ಕೂಡ ಇಲ್ಲ ಮತ್ತು ಸಿ ಬಿ ಐ ಅವರ ಮೂರ್ನಾಲ್ಕು ಪ್ರಶ್ನೆಯನ್ನು ಜಡ್ಜಿಗೆ ಕೇಳ್ತಾರ ಗೊತ್ತಿಲ್ಲ ಆಗುತ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ ಅಲ್ಲ ಅದೇ ನೋಡಿ ಅವ್ರು ಮೂರ್ನಾಲ್ಕು ಪ್ರಶ್ನೆಗೆ ಗೊತ್ತಿಲ್ಲ ಆಗುತ್ತಿಲ್ಲ ಅಂದರೆ ಹೇಳ್ತಾರೆ ಟೋಟಲ್ ಆಗಿ ಅವರು ಇಷ್ಟೊಂದು ಇಷ್ಟು ಟೂ ಹಂಡ್ರೆಡ್ ಆ್ಯಂಡ್ ಆರ್ ಪೇಜಸ್ ಇದೆ ಅಂತ ಅದರಲ್ಲಿ ಇವರು ಬರೀ ಮೂರೇ ಅಂಶ ಹೇಳಿದರು ಅವನ ಬೆನ್ನಿನ ಮೇಲೆ ಚೂರಿದ ಗಾಯ ಇತ್ತು ಆ ನಂತರ ಏನು ಮೆಡಿಕಲ್ ಎವಿಡೆನ್ಸ್ ಏನೋ ಸಿಕ್ತು ಅಂತ ಹೇಳ್ತಾರೆ ಅದಕ್ಕೂ ಕೂಡ ಸರಿಯಾಗಿ ಪ್ರೂಫ್ ಸಿಗಕ್ಕಾಗಲಿಲ್ಲ ಆ ನಂತರ ಗಾಯ ಇದ್ದರೆ ಸೌಜನ್ಯಳ ಉಗುರಿನ ಇವತ್ತು ಚರ್ಚೆ ಆಗಿದ್ದಾನೆ ಉಗುರಿನ ಒಳಗಡೆ ಅಕ್ಯೂಸ್ಡ್ದು ಸ್ಯಾಂಪಲ್ ಇರಬೇಕಲ್ವ ಅವನು ಚರ್ಮ ಆಗಲಿ ಮಾಂಸ ಚಿಕ್ಕದು ಚಿಕ್ಕದ ಮೈಕ್ರೋ ಲೆವೆಲ್ ಅವನು ಬ್ಲಡ್ ಸ್ಟೇನ್ ಇರಬೇಕಿತ್ತಲ್ಲ ಅದು ಕೊಟ್ಟೇ ಇಲ್ಲ ಅವರೇ ಸಿಕ್ಬಿಟ್ಟಿದ್ದಾರೆ ಇವತ್ತು ಅಕ್ಕಪಕ್ಕ ಇಬ್ಬರೂ ಕೂಡ ಒಂದಾಗಿಬಿಟ್ಟಿದ್ದಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ಇವತ್ತು ಗೊತ್ತಾಗಿದೆ ಮತ್ತು ಬರುವಂಥ ದಿನಗಳಲ್ಲಿ ನಮಗೆ ನಿಜವಾಗ್ಲೂ ಕೂಡ ಆಶಾದಾಯಕ ಒಂದು ಭಾವನೆ ಇದೆ ಸಿಲ್ವರ್ ಲೈನಿಂಗ್ ಅಬೋಧ ಕ್ಲೌಡ್ಸ್ನ ಪ್ರತಿ ಸಾರಿಯೂ ಕೂಡ ಹೇಳ್ತಾ ಇರ್ತೇನೆ ಕಪ್ಪು ಮೋಡದ ಮೇಲೆ ಬೆಳಿಯ ರೇಖೆ ಇದ್ದಾಗೆ ನಮಗೆ ನಂಬಿಕೆ ಇದೆ ಒಂದು ಮೂರ್ನಾಲ್ಕು ಸೈಟೇಷನ್ಸನ್ನು ನಮ್ಮ ನ್ಯಾಯವಾದಿಗಳು ಕೊಟ್ಟಿದ್ದಾರೆ ಒಂದು ರಾಜನ್ ವರ್ಸಸ್ ಸ್ಟೇಟ್ ಆಫ್ ಕೇರಳದಲ್ಲಿ ಆನಂತರ ವಿನಯ್ ತ್ಯಾಗಿ ವರ್ಸಸ್ ಸ್ಟೇಟ್ ಆಫ್ ಉತ್ತರ ಪ್ರದೇಶ್ ಇನ್ನೊಂದು ಗುಜರಾತ್ನ ಪ್ರಕರಣ ಕೇಶುಬಾಯಿ ಅನ್ನೋ ಆ ಒಂದು ಪ್ರಕರಣದಲ್ಲಿ ಕೂಡ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಕೊಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಕೊಟ್ಟಿದ್ದನ್ನು ಹೇಳಿದ್ದಾರೆ ಇನ್ನು ಕೆಲವೊಂದು ಇನ್ನೂ ಒಂದು ಅಥವಾ ಎರಡು ಹೀರಿಂಗ್ ಇದೆ ಒಂದಿಷ್ಟು ಪ್ರೊಸೀಜರ್ಸ್ ಇದೆ ಅದಾದ ನಂತರ ಒಳ್ಳೆಯ ಒಂದು ನಿರ್ಧಾರ ಬರ್ತದೆ ಅನ್ನೋ ಒಂದು ಆಶಾಭಾವನೆ ಇದೆ ತಾವು ಗಮನಿಸ್ದಂಗೆ ಈ ಮಾನ್ಯವಾವುತನ ಪ್ರಕರಣ ನಿಜವಾಗ್ಲೂ ಕೂಡ ಶಾಕ್ ಆದಂಗೆ ಅನಿಸ್ತಾ ಇಲ್ಲ ಕೂಡ ಆನೆ ಮಾವತ ಪ್ರಕರಣದಲ್ಲಿ ಕೂಡ ಸಂತೋಷ್ ರಾವ್ ಇದ್ದಿದ್ದನ್ನು ಇವತ್ತು ನಮ್ಮ ಅಡ್ವೊಕೇಟ್ ಸಬ್ಮಿಟ್ ಮಾಡಿದ್ದಾರೆ ಸಬ್ಮಿಟ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಕೋರ್ಟಿಗೆ ಮಾನ್ಯ ಹೈಕೋರ್ಟಿಗೆ ಕನ್ವಿನ್ಸ್ ಆಗಿದೆ ಸಂತೋಷ್ ರಾವ್ನನ್ನು ನಿಜವಾದ ಅಪರಾಧಿಗಳನ್ನು ರಕ್ಷಣೆ ಮಾಡೋದಕ್ಕೆ ಅವನ ಬೇಕು ಅಂತ ಫಿಕ್ಸ್ ಮಾಡಿದ್ದಾರೆ ಸ್ವತಃ ಜಡ್ಜ್ ಸಾಹೇಬ್ರೆ ಹೇಳಿ ಕೇಳಿದ್ರಂತ ಸೊ ಆ ಕೇಸಲ್ಲಿ ಕೂಡ ಫಿಕ್ಸ್ ಮಾಡಿದ್ರ ಅವನ್ನ ಅಂತ ಸ್ವತಃ ಜಡ್ಜ್ ಸಾಹೇಬರು ಕೇಳಿದ್ರಂತ ಅಂದರೆ ಅವ್ರಿಗೂ ಕೂಡ ಒಂಥರ ದಿಗ್ಭ್ರಮೆ ಶಾಕ್ ಆಗಿದೆ ಮಾವುತನ ಪ್ರಕರಣದಲ್ಲಿಯೂ ಕೂಡ ಸಂತೋಷ ರಾವನನ್ನು ಸೇರಿಸಿದ್ವಿ ಪ್ಲಾಂಟ್ ಮಾಡಿದ್ವಿ ಹೀಗಾಗಿ ಈ ಎಲ್ಲ ಸಾಕ್ಷಿ ಆಧಾರಗಳದ ಒಂದು ಬೇಸಸ್ ಮೇಲೆ ರಿಇನ್ವೆಸ್ಟಿಗೇಷನಿಗೆ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಆದರೂ ಕೂಡ ನ್ಯಾಯಾಲಯದ ಒಂದು ನಿರ್ಣಯವನ್ನು ನಾವು ಕಾಯಲೇಬೇಕಾಗ್ತದೆ ಇನ್ನೊಂದು ಎರಡು ಮೂರು ಅಲ್ಲಿ ಜಜ್ಮೆಂಟ್ ಬರ್ಬೋದು ಅಂತ ನನ್ನ ಹೌದು ಹೌದಾ ಇವತ್ತು ಪ್ರಸನ್ನಕ ಮಗಳು ಭಾಳಷ್ಟು ಗೊತ್ತೂಲಿಂದ ನಾವೆಲ್ಲರೂ ಕೂಡ ಹೋಗಿದ್ವಿ ಅಲ್ಲಿ ಸಾಕಷ್ಟು ಜನ ಅಡ್ವೊಕೇಟು ಬಂದಿದ್ರು ಆನಂತರ ಒಂದು ಪ್ರಶ್ನೆ ನಾನು ಯಾರಿಗೂ ಇದನ್ನು ನಾನು ಅಂತ ಇಲ್ಲ ಆದರೆ ನೋಡಿ ಈ ಏನು ನಮಗೆ ನೋಟಿಸ್ ಕೊಡ್ತಾರ ಈ ಧರ್ಮೋದ್ಯಮಿಗಳ ಕಡೆಯಿಂದ ಧರ್ಮೋದ್ಯಮಿಗಳ ವಕೀಲರಿದ್ದಾವೆ ಅಲ್ಲಿನ ಕೆಲಸ ಏನು ಕೆಲಸ ಒಂದು ವೇಳೆ ಅವ್ರು ಏನೂ ಮಾಡೇ ಇಲ್ಲ ಅಂತ ಹೇಳಿದರೆ ಅವರ ಇಬ್ಬಿಬ್ಬರು ಮೂರು ಮೂರು ಆಫೀಸಿನ ಅವ್ರ ಆಫೀಸ್ ಪೂರ್ತಿಯಲ್ಲಿ ಕೊಟ್ಟಿದೆ ಅವ್ರದ್ದು ಕೆಲಸ ಏನು ಒಂದ್ ವೇಳೆ ಧರ್ಮೋದ್ಯಮಿಗಳ ತಮ್ಮನ ಮಕ್ಕಳು ಅವರ ರಿಲೇಟಿವ್ ಏನೂ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿ ಆ ನಂತರ ನಾವು ಎಲ್ಲಿ ಎಲ್ಲಿ ಕೂಡ ಯಾರ ಹೆಸರು ಇವ್ರನ್ನೇ ತನಿಖೆ ಮಾಡಿ ಅಂತ ನಾವು ಹೇಳಿಲ್ಲ ಯಾರನ್ನಾದ್ರೂ ತನಿಖೆ ಮಾಡಿ ಆ ಮೂರು ಜನ ಇನ್ನೂ ಹತ್ತು ಜನ ಇನ್ಕ್ಲೂಡಿಂಗ್ ಸಂತೋಷ ಇನ್ನೊಂದು ಸರಿ ಮಾಡಿ ಅಂತನೆ ನಾವು ಹೇಳಿದ ನಮ್ಮ ವಾದ ಅದೇ ಹಂಗಿದ್ದ ಮೇಲೆ ನಾವು ಯಾರ ಹೆಸರು ತಗೊಂಡಿಲ್ಲ ಅಂದ್ಮೇಲೆ ಮೇಲೆ ಇವ್ರು ಯಾಕೆ ಇಡೀ ಆಫೀಸ್ ಬಂದು ಕೂತ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತ್ ಬೆಳಗ್ಗೆಯಿಂದ ಇದು ಒಂದೇ ಅಲ್ಲ ಹಿಂದೆ ಎರಡು ಮೂರು ಸಿಟ್ಟಿಗೆ ಎಲ್ಲಾ ಸೀಟಿಂಗ್ ನಲ್ಲಿ ಕೂಡ ಬೆಳಗ್ಗೆಯಿಂದ ಪೂರ್ತಿಯಾಗಿ ಬಂದಿತ್ಕೊಂಡು ನೋಡಿ ಫಾಲೋ ಅಪ್ ಮಾಡ್ತಾರೆ ಯಾಕೆ ಅಂದ್ರೆ ಇವ್ರಿಗೆಲ್ಲಾರು ಆಗಿ ಮಾಡೋಕ್ಕಾಗಲ್ಲ ಆದಷ್ಟು ಬೇಗ ಒಂದು ಒಳ್ಳೆಯ ಆಶಾದಾಯಕ ಒಂದು ನಿರ್ಣಯ ಬರ್ತದೆ ನಾನು ಖಂಡಿತ ಅಂಜನಾದ ಸ್ವಲ್ಪ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಸೌಜನ್ಯ ಪರವಾಗಿ ನಿಂತಿದ್ದಾರೆ ಹೊರತು ಆ ಆ ದೇವಸ್ಥಾನವನ್ನು ನಡೆಸುವಂತಹ ಢೋಂಗಿ ಈಗಳ ಜೊತೆಗೆ ನಿಂತ್ಕೊಂಡಿಲ್ಲ ಆ ಧರ್ಮಾಧಿಕಾರಿಗಳ ಜೊತೆಗೆ ನಿಂತ್ಕೊಂಡಿಲ್ಲ ಇವರು ಬರೀ ಸುಳ್ಳು ಸುಳ್ಳು ಹೇಳಿ ಮೊನ್ನೆ ಧಾರವಾಡದಲ್ಲಿ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೋಗಿ ಅಟೆಂಡ್ ಮಾಡಿ ಬಂದಿದ್ದಕ್ಕೆ ಜಡ್ಜ್ ಸಾಹೇಬರು ಇದ್ದಿದ್ದಿಲ್ಲ ಹಿಂಗಾಗಿ ಸೈನ್ ಮಾಡಿ ಬಂದಿದ್ದಾರೆ ಅವರು ಯೂಜುವಲ್ ಪ್ರೊಸೀಜರ್ ಜಡ್ಜ್ ಇಲ್ಲ ಅಂತ ಹೇಳಿದ್ರೆ ನಾವು ಅಟೆಂಡೆನ್ಸ್ ಅನ್ನು ಹಾಕಿ ಬರಬೇಕಾಗುತ್ತೆ ಇದ್ರೂ ಕೂಡ ಅಟೆಂಡೆನ್ಸ್ ಹಾಕಿ ಬರಬೇಕಾಗುತ್ತೆ ದಟ್ ಈಸ್ ದಿ ಕೋರ್ಟ್ ಪ್ರೊಸೀಜರ್ ಜಡ್ಜಿಸ್ ಇಲ್ಲದೆ ಇರೋದಕ್ಕೆ ಸೈನ್ ಹಾಕಿ ಬಂದಿದ್ದಾರೆ ತಪ್ಪು ಒಪ್ಪಿಕೊಂಡು ಬಂದರು ಅಂತ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುಳ್ಳು ಹಬ್ಬಿಸ್ತಾ ಇದ್ದಾರೆ ಇವರು ಬರೀ ಅದೇ ಕೆಲಸ ಅದೇ ಕೆಟ್ಟ ಕೆಲಸನೇ ಮಾಡ್ತಾ ಇದ್ದಾರೆ ಸುಳ್ಳು ಸುದ್ದಿ ಹಬ್ಬಿಸೋ ಕೆಲಸನೇ ಸೋಷಿಯಲ್ ಮೀಡಿಯಾ ಪೇಯ್ಡ್ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸೋ ಕೆಲಸನೇ ಮಾಡ್ತಾ ಇದ್ದಾರೆ ಇದು